ವೀಕ್ಷಕರೇ, ಈ ದೇಶವನ್ನ ಮುಸಲ್ಮಾನ ರಾಜರುಗಳು ಶತಮಾನಗಳ ಕಾಲ ಆಳ್ವಿಕೆಯನ್ನ ನಡೆಸಿದ್ರು. ಕ್ರಿಸ್ತಶಕ ಎಂಟರಿಂದ ಶುರುವಾದಂತಹ ಅರಬ್ನ ದೊರೆಗಳಿಂದ ಹಿಡಿದು ಹದಿನಾರನೇ ಶತಮಾನದ ಮೊಘಲರವರೆಗೂ ಅನೇಕ ಆಕ್ರಮಣಕಾರರು ಇಲ್ಲಿ ರೋಲ್ ಮಾಡಿದ್ರು. ಹದಿನೈದನೇ ಶತಮಾನದಿಂದಲೇ ಮೊದಲು ಮುಸಲ್ಮಾನ ದೊರೆಗಳಿಂದಲೇ ಭಾರತೀಯ ರುಪಿಗಳ ನಾಣ್ಯಗಳು ಪರಿಚಯ ಆದವು ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಅದಕ್ಕಿಂತ ಮುಂಚೆ ಏನಿತ್ತು? ಕರೆನ್ಸಿ ಬರುವಂತ ಮೊದಲು ಜನ ಯಾವ್ದ್ರ ಮೂಲಕ ವ್ಯವಹಾರ ಮಾಡ್ತಿದ್ರು? ಪ್ರಾಚೀನ ಭಾರತೀಯರು ನಾಣ್ಯ ನೋಟುಗಳು ಬರುವಂತ ಮೊದಲು ಯಾವ ರೀತಿ ವ್ಯವಹಾರ ಮಾಡ್ತಿದ್ರು ಅನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ನಮ್ಮಲ್ಲಿ ಕರೆನ್ಸಿ ಅನ್ನುವಂಥ ಕಾನ್ಸೆಪ್ಟ್ ಬಂದದ್ದು ಯಾವಾಗ, ಯಾರಿಂದ? ಹಣ ಅನ್ನೋದು ಇಲ್ಲಿ ಕಾಲಕ್ರಮೇಣ ಯಾವ ರೀತಿ ವಿಕಾಸ ಆಯಿತು, ಹೇಗೆ ಅದು ಚಲಾವಣೆಗೆ ಬಂತು ಎಂಬ ಬಗ್ಗೆ ನಾವು ಚರಿತ್ರೆ ಹಿಂದಕ್ಕೆ ಹೋಗಿ ಅವಲೋಕಿಸಬೇಕಾಗುತ್ತೆ. ಅದು ಸಾವಿರಾರು ವರ್ಷಗಳ ಹಿಂದಿನ ಸಮಯ. ಆ ಒಂದು ಸಮಯದಲ್ಲಿ ಕರೆನ್ಸಿ ಇರಲಿಲ್ಲ. ಆಗೆಲ್ಲ ಜನ ವಸ್ತುವಿನ ವಿನಿಮಯ ಪದ್ಧತಿಯನ್ನ ಅಂದ್ರೆ ಬಾರ್ಟರ್ ಸಿಸ್ಟಮ್ ಮೂಲಕ ವ್ಯವಹಾರವನ್ನ ಮಾಡ್ತಿದ್ರು. ಈ ಬಾರ್ಟರ್ ಸಿಸ್ಟಮ್ ಅಂದ್ರೆ ಈಗ ಯಾರೋ ಒಬ್ಬರ ಬಳಿ ಒಂದು ಟೊಮೊಟೊ ಇದೆ ಅಂತ ಅಂದ್ಕೊಳ್ಳಿ, ಅವ್ರಿಗೆ ಅಕ್ಕಿ ಅವಶ್ಯಕತೆ ಇರುತ್ತೆ. ಆಗ ಅವರು ಯಾರ ಹತ್ರ ಅಕ್ಕಿ ಇದೆಯೋ ಅವ್ರ ಹತ್ರ ಹೋಗಿ ಅವ್ರಿಗೆ ತಮ್ಮ ಹತ್ರ ಇರುವಂತ ಟೊಮೊಟೊವನ್ನ ಕೊಟ್ಟು ಅವರಿಂದ ಅಕ್ಕಿಯನ್ನ ತೆಗೆದುಕೊಳ್ತಿದ್ರು. ಈ ರೀತಿಯಾಗಿ ಜನ ತಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಸರಕು ಮತ್ತು ಸೇವೆಗಳನ್ನ ಪರಸ್ಪರ ಕೊಟ್ಟು ತೆಗೆದುಕೊಳ್ಳುವಂತ ಮೂಲಕ ವಿನಿಮಯ ಮಾಡ್ಕೊಳ್ತಾ ಇದ್ರು. ಆದ್ರೆ ಇದು ಆಗ ಏನಾಗ್ತಿತ್ತು ಅಂದ್ರೆ ಜನ ಬಳಕೆ ಮಾಡ್ತಿದ್ದಂತ ಈ ವಸ್ತು ವಿನಿಮಯ ವ್ಯವಸ್ಥೆಯಲ್ಲಿ ಸ್ವಲ್ಪ ಪ್ರಮಾಣದ ವಹಿವಾಟನ್ನಷ್ಟೇ ಮಾಡೋದಕ್ಕೆ ಸಾಧ್ಯ ಇತ್ತು. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರ ಮಾಡಬೇಕಾದಾಗ ಇಲ್ಲಿ ಸಮಸ್ಯೆ ಎದುರಾಗ್ತಿತ್ತು. ಈ ಟೊಮೊಟೊಗಳು, ಅಕ್ಕಿ ಮತ್ತು ಇತರ ವಸ್ತುಗಳು ಕೆಲವು ಸಮಯದ ನಂತರ ಹಾಳಾಗ್ತಿದ್ವು, ಇವೆಲ್ಲ ಕೆಟ್ಟು ಹೋಗ್ತಿದ್ವು. ಆದ್ರಿಂದ ಜನ ದೊಡ್ಡ ಮಟ್ಟದ ಮತ್ತು ದೀರ್ಘಾವಧಿಯ ವ್ಯಾಪಾರ ಮಾಡೋದಕ್ಕೆ ಬಹಳಷ್ಟು ಜನ ತೊಂದರೆಗಳನ್ನ ಎದುರಿಸಬೇಕಿತ್ತು. ಆದ್ರೆ ಸ್ವಲ್ಪ ಸಮಯದ ನಂತರ ಜನ ಇದಕ್ಕೂ ಒಂದು ಪರಿಹಾರವನ್ನ ಕಂಡ್ಕೊಳ್ತಾರೆ. ಅವರು ಬಹಳ ಬೇಗ ಹಾಳಾಗದಂತ ಮತ್ತು ದೀರ್ಘಾವಧಿವರೆಗೂ ಬಾಳಿಕೆ ಬರುವಂತ ವಸ್ತುಗಳ ಮೂಲಕ ವ್ಯವಹಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಉದಾಹರಣೆಗೆ ಬೆಲೆ ಬಾಳುವಂತ ಲೋಹಗಳಾದಂತ ಚಿನ್ನ, ಬೆಳ್ಳಿ, ತಾಮ್ರ ಇವುಗಳ ಮುಖೇನ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ನೀವು ಇದನ್ನ ಸಂಗ್ರಹ ಮಾಡಿ ಇಟ್ಕೋಬಹುದು ಮತ್ತೆ ಎಷ್ಟೇ ಸಮಯದವರೆಗೂ ಇದನ್ನ ಇಟ್ಕೊಂಡ್ರೂ ಕೂಡ ಅವು ಹಾಳಾಗೋದಿಲ್ಲ. ಆದ್ರಿಂದ ಜನ ಇದನ್ನ ಸುರಕ್ಷಿತವಾಗಿ ಇಟ್ಕೊಂಡು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ತಮ್ಗೆ ಬೇಕಾದ ವಸ್ತುವಿಗೆ ಪ್ರತ್ಯೇಕ ಇದನ್ನ ಕೊಟ್ಟು ಆ ವಸ್ತುವನ್ನ ತೆಗೆದುಕೊಳ್ತಿದ್ರು. ಇದೇ ಸಮಯದಲ್ಲಿ ಈ ಲೀಡಿಯಾ ಏನ್ ಮಾಡ್ತಪ್ಪ ಅಂದ್ರೆ ಅದು ಚಿನ್ನ, ಬೆಳ್ಳಿ ಮತ್ತು ಇವುಗಳ ನಾಣ್ಯಗಳನ್ನ ತಯಾರು ಮಾಡೋದಕ್ಕೆ ಶುರು ಮಾಡ್ತು. ಈ ಲೀಡಿಯಾ ಅಂದ್ರೆ ಪ್ರಾಚೀನ ಟರ್ಕಿ ದೇಶದ ಒಂದು ರಾಜವಂಶದ ಹೆಸರು. ಇದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಟರ್ಕಿಯಲ್ಲಿ ಅಸ್ತಿತ್ವದಲ್ಲಿತ್ತು. ಸಿಂಹದ ಮುಖದ ಮುದ್ರೆ ಇದ್ದಂತ ಬೆಳ್ಳಿ ಹಾಗೂ ಚಿನ್ನ ಈ ಎರಡು ಮಿಶ್ರಿತ ನೂತನ ನಾಣ್ಯಗಳನ್ನ ಮೊದಲು ಟಂಕಿಸಿ ಚಲಾವಣೆಗೆ ತಂದದ್ದು ದಾಖಲೆಗಳ ಪ್ರಕಾರ ಇದೇ ಲಿಡಿಯಾ ರಾಜವಂಶ ಅಂತ ಹೇಳಲಾಗುತ್ತೆ. ಇದರಿಂದ ಜನ ಸುಲಭವಾಗಿ ವ್ಯಾಪಾರವನ್ನ ಮಾಡಬಹುದಾಗಿತ್ತು. ಲಿಡಿಯಾ ತೆಗೆದುಕೊಂಡಂತ ಈ ಒಂದು ಐತಿಹಾಸಿಕ ಹೆಜ್ಜೆ ನಂತರ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ವಿಶ್ವವ್ಯಾಪಿಯಾಗಿ ಚಲಾವಣೆಗೆ ಬಂದವು. ಇಲ್ಲಿವರೆಗೂ ಎಲ್ಲ ಕೂಡ ಸರಿಯಾಗಿತ್ತು. ಆದ್ರೆ ಇದರಲ್ಲಿಯೂ ಕೂಡ ಕೆಲ ಸಮಸ್ಯೆಗಳು ಇದ್ವು. ಉದಾಹರಣೆಗೆ ಜನ ಪ್ರಯಾಣ ಮಾಡ್ತಿರುವಾಗ ಮತ್ತು ದೂರದ ಮಾರ್ಗಗಳಲ್ಲಿ ಪ್ರಯಾಣಿಸಿ ದೊಡ್ಡ ವ್ಯಾಪಾರ ಮಾಡಬೇಕಾದಾಗ ಈ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ಹೊರಲು ಅಥವಾ ಸಾಗಿಸೋದಕ್ಕೆ ಭಾರವಾಗಿದ್ದು, ಅವುಗಳನ್ನ ಮೇಂಟೈನ್ ಮಾಡೋದು, ದಾರಿಯಲ್ಲಿ ಕಳ್ಳರಿಂದ ಅವುಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು ಮತ್ತೆ ದೂರಕ್ಕೆ ಸಾಗಿಸೋದು ಕಷ್ಟ ಆಗ್ತಿತ್ತು. ಆದ್ರಿಂದ ಕಾಲಾನಂತರದಲ್ಲಿ ಜನ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಉದಾಹರಣೆಗೆ ಈಗ ಯಾರಾದ್ರೂ ಚಿನ್ನವನ್ನ ತಗೊಂಡು ದೆಹಲಿಯಿಂದ ಮುಂಬೈಗೆ ಹೋಗ್ಬೇಕಾಗುತ್ತೆ ಅಂತ ಭಾವಿಸೋಣ. ಜನ ಆಗ ದೆಹಲಿಯಲ್ಲಿ ಒಬ್ಬ ವ್ಯಾಪಾರಿಯನ್ನ ಹುಡುಕಿ ಅವ್ರಿಗೆ ಹೇಗೆ ಹೇಳ್ತಿದ್ರು, ನೋಡಿ, ನಾವು ಇಷ್ಟೊಂದು ಚಿನ್ನವನ್ನು ತಗೊಂಡು ಪ್ರಯಾಣ ಮಾಡೋದಕ್ಕೆ ಬಯಸೋದಿಲ್ಲ, ನೀವು ನಮ್ಮ ಚಿನ್ನವನ್ನು ನಿಮ್ಮ ಬಳಿಯೇ ಇಟ್ಕೊಳ್ಳಿ, ನಾವು ಮುಂಬೈ ತಲುಪಿದಾಗ ಅಲ್ಲಿರುವಂತ ನಿಮ್ಮ ಪರಿಚಯದ ವ್ಯಾಪಾರಿಗೆ ಹೇಳಿ ಅವರು ನಮ್ಗೆ ಅಲ್ಲಿ ತಲುಪಬೇಕಾದಂತ ಅದೇ ಭಾರದ ಅಂದ್ರೆ ಅಷ್ಟೇ ಪ್ರಮಾಣದ ಚಿನ್ನವನ್ನ ಕೊಡ್ತಾರೆ, ಇದಕ್ಕೆ ನಿಮ್ಮ ಚಾರ್ಜ್ ಏನಿದೆಯೋ ಅದನ್ನ ನೀವು ತೆಗೆದುಕೊಳ್ಬಹುದು ಅಂತ ಹೇಳ್ತಿದ್ರು. ಇಂಥ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂದ್ರೆ, ದೆಹಲಿಯಲ್ಲಿದ್ದಂಥ ವ್ಯಾಪಾರಿ ಚಿನ್ನವನ್ನ ಇಟ್ಕೊಂಡು ಒಂದು ಕಾಗದದ ಮೇಲೆ ಮುದ್ರೆ ಮತ್ತು ಸಹಿ ಮಾಡಿ ನಿಮ್ಗೆ ಕೊಡ್ತಿದ್ದ. ನಂತರ ನೀವು ಆ ಕಾಗದವನ್ನು ತಗೊಂಡು ಮುಂಬೈಗೆ ಹೋಗ್ತಾ ಇದ್ರಿ. ಮುಂಬೈನ ತಲುಪಿದ ನಂತರ ಆ ವ್ಯಾಪಾರಿ ಸ್ಟಾಂಪ್ ಮತ್ತು ಸಹಿ ಹಾಕಿ ಕೊಟ್ಟಿದ್ದಂತ ಆ ಒಂದು ಕಾಗದವನ್ನ ನೀವು ಮುಂಬೈನ ವ್ಯಾಪಾರಿಗೆ ತೋರಿಸಿ ಅಲ್ಲಿನ ಚಿನ್ನವನ್ನ ತಗೋತಿದ್ರಿ. ಇದರಿಂದ ದಾರಿಯುದ್ದಕ್ಕೂ ಚಿನ್ನ ಮತ್ತು ಬೆಳ್ಳಿಯ ಸಾಗಾಟ ಹಾಗೂ ಅದರ ಸುರಕ್ಷತೆ ಬಗ್ಗೆ ನೀವು ಚಿಂತಿಸಬೇಕಾದಂತ ಅಗತ್ಯ ಇರಲಿಲ್ಲ. ಇವತ್ತಿನ ದಿವಸಗಳಲ್ಲಿ ನೀವು ಕೇಳಿರುವಂತಹ ಹವಾಲಾ ಬಿಸ್ನೆಸ್ ಕೂಡ ಇದೇ ಹಳೆಯ ವ್ಯವಸ್ಥೆ ಮೇಲೇನೆ ಆಧಾರವಾಗಿದ್ದು ಅದು ಇವತ್ತಿಗೂ ಇದೇ ಮಾದರಿಯಲ್ಲೇ ನಡೀತಾ ಇದೆ. ಮತ್ತೆ ಚಿನ್ನಕ್ಕೆ ಬದಲಾಗಿ ಸಹಿ ಮತ್ತು ಸ್ಟಾಂಪ್ ಅನ್ನು ಹಾಕೊಡ್ತಿದ್ದಂತ ಆ ಒಂದು ಕಾಗದನೇ ಮುಂದೆ ಕರೆನ್ಸಿ ಆಯ್ತು. ಇವತ್ತಿಗೂ ನೀವು ನೋಟ್ಗಳ ಮೇಲೆ ನಾನು ಧಾರಕನಿಗೆ ಇಷ್ಟು ರೂಪಾಯಿಗಳನ್ನ ಕೊಡೋದಕ್ಕೆ ವಚನ ಕೊಡ್ತಿದ್ದೇನೆ ಅಂತ ಬರ್ದಿರೋದನ್ನ ನೋಡ್ತಿರಲ್ವಾ, ಇದೇ ಅದು. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಇವತ್ತು ನಮ್ಮ ಹತ್ರ ಐನೂರು ರೂಪಾಯಿ ನೋಟಿದೆ, ಅದನ್ನ ಚಿನ್ನಕ್ಕೆ ಪರಿವರ್ತಿಸಲು ಸಾಧ್ಯ ಇಲ್ಲ. ಈಗಾಗಲೇ ಚಾಲ್ತಿಯಲ್ಲಿರುವಂತಹ ಆ ಒಂದು ರೇಟಲ್ಲಿ ನಾವು ಆ ಹಣದಿಂದ ಚಿನ್ನವನ್ನ ಖರೀದಿ ಮಾಡುವುದಷ್ಟೇ ಹೊರತು ಅದು ಚಿನ್ನವಾಗಿ ಕನ್ವರ್ಟ್ ಆಗೋದಿಲ್ಲ. ಅದು ಯಾಕೆಂತ ಮುಂದೆ ನಾನು ನಿಮ್ಗೆ ವಿವರಿಸ್ತೀನಿ. ಆದ್ರೆ ಈ ಒಂದು ಸಂಪೂರ್ಣ ವ್ಯವಸ್ಥೆ ಅಸಂಘಟಿತವಾದದು, ಅಂದ್ರೆ ಇದು ಪೂರ್ತಿಯಾಗಿ ಅನ್ಆರ್ಗನೈಸ್ಡ್ ಮಾದರಿಯಲ್ಲಿ ಒಂದು ಮ್ಯೂಚುವಲ್ ಒಪ್ಪಿಗೆ ನಡುವೆ ಜನರ ಮಧ್ಯ ನಡೀತಾ ಇದ್ದಂತಹ ಹಣದ ಅನಧಿಕೃತ ವ್ಯವಹಾರವಾಗಿತ್ತು. ಇಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ನಂಬಿ ಮಾತ್ರ ಕೆಲಸ ಮಾಡ್ತಿದ್ದ. ಆದರೆ ಇದರಲ್ಲಿ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತಿದ್ವು. ಈ ಒಂದು ಕಾರಣಕ್ಕಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಮಂಗಳ ಹಾಡೋದಕ್ಕೆ ಕ್ರಮೇಣ ಇದನ್ನ ಸಂಘಟಿತಗೊಳಿಸುವತ್ತ ಗಮನವನ್ನ ಹರಿಸಲಾಯಿತು. ಮೊದಲಿಗೆ ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಚೀನಾದಲ್ಲಿ ವಾನ್ಯಾನ್ ಲಿಯಾಂಗ್ ಎಂಬ ವ್ಯಕ್ತಿಯೊಬ್ಬ ಇದ್ದ. ಅವನು ಚೀನಾದ ಅಧಿಕಾರಿಗಳ ಜೊತೆ ಸೇರಿ ಸಂಘಟಿತ ರೀತಿಯಲ್ಲಿ ಜಾರಿಗೆ ತಂದ. ಆತ ಏನ್ ಮಾಡ್ದ ಅಂದ್ರೆ, ಇದೇ ಕೆಲಸಕ್ಕಾಗಿ ಚೀನಾದಲ್ಲಿ ಮೊದಲ ಬಾರಿಗೆ ಬ್ಯಾಂಕುಗಳನ್ನ ಸ್ಥಾಪನೆ ಮಾಡ್ದ. ಚೀನಾದಲ್ಲಿ ಜನ ಬ್ಯಾಂಕ್ಗೆ ಹೋಗಿ ತಮ್ಮ ಚಿನ್ನವನ್ನ ಡಿಪಾಸಿಟ್ ಮಾಡಿ ಅದಕ್ಕೆ ಬದಲಾಗಿ ಬ್ಯಾಂಕ್ ನೋಟುಗಳನ್ನ ತರ್ತಿದ್ರು. ಇದು ಶುರುವಾದ ನಂತರ ವ್ಯಾಪಾರ ಮಾಡುವವರ ಚಿಂತೆ ದೂರ ಆಯಿತು. ಅವ್ರಿಗೆ ಚಿನ್ನವನ್ನ ಹೊತ್ಕೊಂಡು ಸುತ್ತಾಡುವಂತ ಅಗತ್ಯ ಇರಲಿಲ್ಲ. ತಮ್ಮ ಬಳಿ ಬ್ಯಾಂಕ್ ನೋಟು ಇದೆ, ಬೇಕು ಅಂದಾಗ ಬ್ಯಾಂಕ್ಗೆ ಹೋಗಿ ತಮ್ಮ ಚಿನ್ನವನ್ನ ತೆಗೆದುಕೊಳ್ಬಹುದು ಅಂತ ಅವ್ರಿಗೆ ಗೊತ್ತಿತ್ತು. ಇದು ಜಾರಿಗೆ ಬಂದ ನಂತರ ಅವರು ಕೇವಲ ಬ್ಯಾಂಕ್ ನೋಟುಗಳೊಂದಿಗೆ ಮಾತ್ರ ವ್ಯಾಪಾರವನ್ನ ಮಾಡಬೇಕಾಗಿತ್ತು. ಆ ಒಂದು ಸಮಯದಲ್ಲಿ ಈ ರೀತಿಯ ವ್ಯಾಪಾರ ಶುರುವಾಗುತ್ತೆ. ಇದು ಆ ಒಂದು ಸಮಯದಲ್ಲಿ ಬಳಕೆಯಾದಂತ ನೋಟು. ಇದಾದ ನಂತರ ಹದಿಮೂರನೇ ಶತಮಾನದ ಸುಮಾರಿಗೆ ಯುರೋಪ್ನಿಂದ ಮಾರ್ಕೋ ಪೋಲೋ ಅನ್ನುವಂಥ ನಾವಿಕನೊಬ್ಬ ಚೀನಾಕ್ಕೆ ತಲುಪ್ತಾನೆ. ಅಲ್ಲಿ ನಡೀತಾ ಇದ್ದಂತ ಈ ಒಂದು ನೋಟಿನ ವ್ಯವಸ್ಥೆಯನ್ನ ನೋಡಿ ಅವರು ತುಂಬಾ ಪ್ರಭಾವಿತರಾಗ್ತಾರೆ. ಅವರು ಯುರೋಪ್ಗೆ ಹಿಂದಿರುಗಿ ಯುರೋಪ್ನಲ್ಲಿ ಇದೇ ಒಂದು ಕಾಗದದ ವ್ಯವಸ್ಥೆಯನ್ನ ಜಾರಿಗೆ ತರ್ತಾರೆ. ಆಗ ಇಡೀ ಯುರೋಪ್ನಲ್ಲಿ ಕರೆನ್ಸಿ ಅಂತ ಕರೆಯಲ್ಪಡುವಂತ ಕಾಗದದ ಮೂಲಕ ಜನ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಕ್ರಮೇಣ ಇತರೆ ಸ್ಥಳಗಳಲ್ಲೂ ಕೂಡ ಈ ಕಾಗದದ ಕರೆನ್ಸಿ ಬಳಕೆ ಹೆಚ್ಚಾಯಿತು. ಜನ ತಮ್ಮ ಚಿನ್ನ, ಬೆಳ್ಳಿ ಎಲ್ಲವನ್ನು ಕೂಡ ಬ್ಯಾಂಕ್ನಲ್ಲಿಟ್ಟು ಚಿಂತೆ ಇಲ್ಲದೆ ಆ ಕಾಗದದ ಕರೆನ್ಸಿ ಮೂಲಕ ವ್ಯಾಪಾರವನ್ನ ಮಾಡ್ತಿದ್ರು. ಯುರೋಪ್ ತನ್ನ ಕರೆನ್ಸಿಗೆ ಪೌಂಡ್ ಸ್ಟರ್ಲಿಂಗ್ ಅಂತ ಹೆಸರಿಡಿತು. ಇದರಲ್ಲಿ ಎಲ್ಲವನ್ನೂ ಕೂಡ ಮೊದಲೇ ನಿರ್ಧರಿಸಲಾಗಿತ್ತು. ಒಂದು ಸ್ಟರ್ಲಿಂಗ್ಗೆ ಎಷ್ಟು ಚಿನ್ನ ಸಿಗುತ್ತೆ ಅಂತ ಅವರು ನಿಗದಿ ಮಾಡ್ತಿದ್ರು. ಈ ಒಂದು ಸಮಯದ ಬಗ್ಗೆ ಹೇಳುವುದಾದ್ರೆ, ಒಂದು ಸ್ಟರ್ಲಿಂಗ್ಗೆ ಸುಮಾರು ಏಳು ಪಾಯಿಂಟ್ ಮೂರು ಗ್ರಾಂನಷ್ಟು ಚಿನ್ನ ಸಿಗ್ತಾ ಇತ್ತು. ಅಂದ್ರೆ ಆ ಕಾಲಕ್ಕೆ ನಿಮ್ಮ ಜೇಬ್ನಲ್ಲಿ ನೂರ ಐವತ್ತು ಪೌಂಡ್ ಸ್ಟರ್ಲಿಂಗ್ ಇದೆ ಅಂದ್ರೆ ನೀವು ಸುಮಾರು ಒಂದು ಕೆಜಿಗಿಂತ ಹೆಚ್ಚು ಚಿನ್ನವನ್ನು ನಿಮ್ಮ ಜೇಬ್ನಲ್ಲಿ ಇಟ್ಕೊಂಡು ಯಾವುದೇ ಯೋಚನೆ ಇಲ್ಲದೆ ಓಡಾಡ್ತಿದ್ರಿ. ಈ ಸ್ಟರ್ಲಿಂಗ್ ನಲ್ಲಿ ಯಾವ ವರ್ಷದಲ್ಲಿ ಎಷ್ಟು ಚಿನ್ನ ಮತ್ತು ಬೆಳ್ಳಿ ಕೊಡ್ತಿದ್ರು ಎಂಬುದಕ್ಕೆ ಸಂಬಂಧಪಟ್ಟಂತ ವಾರ್ಷಿಕ ಪಟ್ಟಿ ಕೂಡ ಆಗ ಅವ್ರ ಬಳಿ ಇತ್ತು. ಅದೇ ರೀತಿ ಉಳಿದಂತ ದೇಶಗಳು ಕೂಡ ತಮ್ಮ ದೇಶದ ಒಳಗೆ ತಮ್ಮದೇ ಆದಂತಹ ಇಂಥ ಹಣದ ವ್ಯವಹಾರದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ವು. ಈಗ ದೇಶದ ಒಳಗೆ ಅಂದ್ರೆ ಆಂತರಿಕವಾಗಿ ಮಾತ್ರ ವ್ಯಾಪಾರ ನಡೀತಾ ಇತ್ತು. ಆದರೆ ದೇಶಗಳು ಪರಸ್ಪರರ ನಡುವೆ ವ್ಯಾಪಾರವನ್ನ ಮಾಡ್ತಾ ಇರ್ಲಿಲ್ಲ. ಆದ್ರಿಂದ ಈ ಒಂದು ವಿಷಯವನ್ನ ಮುಂದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತರಲಾಯಿತು. ಒಂದು ದೇಶ ಇನ್ನೊಂದು ದೇಶದೊಂದಿಗೆ ವ್ಯಾಪಾರವನ್ನ ಮಾಡಿದಾಗಲೂ ಕೂಡ ಇದೇ ಕಾಗದ ಕರೆನ್ಸಿಯನ್ನ ಬಳಸಲಾಯಿತು. ದೇಶಗಳು ತಮ್ಮ ತಮ್ಮ ನೋಟುಗಳು ಮತ್ತು ಕರೆನ್ಸಿಗಳನ್ನ ತೆಗೆದುಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ವು. ಉದಾಹರಣೆಗೆ ಚೀನಾದವರು ತಮ್ಮ ಕರೆನ್ಸಿ ಆದಂತ ಯುವಾನ್ ಅನ್ನು ಕೊಟ್ಟು ಯುರೋಪ್ನಿಂದ ಸರಕುಗಳನ್ನ ಆಮದು ಮಾಡ್ಕೊಳ್ತಿದ್ರು. ಮತ್ತೆ ಯುರೋಪ್ನವರು ತಮ್ಮ ಪೌಂಡ್ ಸ್ಟರ್ಲಿಂಗ್ ಅನ್ನ ಕೊಟ್ಟು ಚೀನಾದಿಂದ ಸರಕುಗಳನ್ನ ಆಮದು ಮಾಡ್ಕೊಳ್ತಿದ್ರು. ಹೀಗಾಗಿ ಯಾವುದೇ ದೇಶಕ್ಕೆ ಯಾವುದೇ ತರಹದ ಸಮಸ್ಯೆ ಇರಲಿಲ್ಲ. ಯಾಕೆಂದ್ರೆ ಅವರು ಕಾಗದದ ಕರೆನ್ಸಿಯಲ್ಲಿ ಪರಸ್ಪರ ವ್ಯಾಪಾರ ಮಾಡಿದ್ರು ಕೂಡ ಕೊನೆಯಲ್ಲಿ ಅವರಿಗೆ ಬದಲಾಗಿ ಚಿನ್ನನೇ ಸಿಕ್ತಿತ್ತು. ಈ ಸಂಪೂರ್ಣ ವ್ಯಾಪಾರ ಎಲ್ಲ ಈ ಕಾಗದದ ಕರೆನ್ಸಿಯ ವ್ಯವಸ್ಥೆಯಿಂದಾಗಿ ಇಷ್ಟೊಂದು ಸುಲಭವಾದಂತ ಕಾರಣ ಇಡೀ ವಿಶ್ವದ ವ್ಯಾಪಾರ ವೇಗವಾಗಿ ಹೆಚ್ಚಾಯಿತು. ಮೂಲತಃ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದ್ದಂತ ಈ ಎಲ್ಲಾ ವ್ಯಾಪಾರ ಚಿನ್ನದಲ್ಲಿಯೇ ಆಗ್ತಿತ್ತು. ಆದ್ರೆ ಒಂದು ಕಾಗದದ ತುಂಡು ಅದನ್ನ ಪ್ರತಿನಿಧಿಸ್ತಾ ಇತ್ತು. ಅದಕ್ಕೆ ಕರೆನ್ಸಿ ಅಂತ ಹೆಸರಿಡಲಾಯಿತು. ಆದ್ರೆ ಯಾವುದೇ ದೇಶ ಆಗ್ಲಿ ತನ್ನ ಬಳಿ ಎಷ್ಟು ಚಿನ್ನ ಇದೆಯೋ ಅಷ್ಟೇ ಕರೆನ್ಸಿಯನ್ನ ಮುದ್ರಿಸೋದಕ್ಕೆ ಸಾಧ್ಯತೆ ಹೊರತು ಅದಕ್ಕಿಂತ ಹೆಚ್ಚು ಕರೆನ್ಸಿಯನ್ನ ಉತ್ಪಾದನೆ ಮಾಡೋದಕ್ಕೆ ಅಲ್ಲಿ ಸಾಧ್ಯ ಇರಲಿಲ್ಲ. ಇದನ್ನ the gold standard ಅಂತ ಕರೆಯಲಾಗುತ್ತೆ. ಇದರ ಅರ್ಥ ಏನಪ್ಪಾ ಅಂದ್ರೆ ನಿಮ್ಮ ದೇಶಕ್ಕೆ ಹೆಚ್ಚು ವಸ್ತುಗಳನ್ನ ಹೊರಗಡೆಯಿಂದ ಖರೀದಿ ಮಾಡಿ ತರಬೇಕಾದ್ರೆ ನಿಮ್ಮ ಬಳಿ ಕರೆನ್ಸಿ ಇರಬೇಕು. ಮತ್ತೆ ನಿಮ್ಮ ಬಳಿ ಎಷ್ಟು ಚಿನ್ನ ಇದೆಯೋ ಅಷ್ಟೇ ಕರೆನ್ಸಿಯನ್ನ ನೀವು ಮುದ್ರಿಸಬಹುದು. ಆದ್ರಿಂದ ಯಾವ ದೇಶದಲ್ಲಿ ಹೆಚ್ಚು ಚಿನ್ನ ಇದೆಯೋ ಆ ದೇಶದಲ್ಲಿ ಹೆಚ್ಚು ಸಂಪನ್ಮೂಲಗಳು ಇರ್ತಾ ಇದ್ವು. ಇದನ್ನು ನೀವು ತಿರುಗಿಸಿ ನೋಡಿದ್ರೆ ಯಾವ ದೇಶ ಹೆಚ್ಚು ಸರಕು ಮತ್ತು ಸಂಪನ್ಮೂಲಗಳನ್ನ ಉತ್ಪಾದನೆ ಮಾಡುತ್ತೋ ಆ ದೇಶಕ್ಕೆ ಹೆಚ್ಚು ಕರೆನ್ಸಿ ಬರುತ್ತೆ. ಅಂದ್ರೆ ಆ ದೇಶದ ಬಳಿ ಹೆಚ್ಚು ಚಿನ್ನ ಇರುತ್ತೆ ಅಂತ ಅರ್ಥ. ಇದರ ನಂತರ ಕ್ರಿಸ್ತಶಕ ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಯು ಕೆ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅತ್ಯಂತ ಹೆಚ್ಚು ಸಂಪನ್ಮೂಲಗಳನ್ನ ಉತ್ಪಾದನೆ ಮಾಡ್ತಿತ್ತು. ಮತ್ತೆ ಪ್ರಪಂಚಕ್ಕೆ ಬೇರೆ ಬೇರೆ ವಸ್ತುಗಳನ್ನ ತಯಾರಿಸಿ ಅದು ರವಾನೆ ಮಾಡ್ತಿತ್ತು. ಅದರ ಬಳಿ ಹೆಚ್ಚು ಕರೆನ್ಸಿ ಅಂದ್ರೆ ಹೆಚ್ಚು ಚಿನ್ನ ಸಂಗ್ರಹ ಆಯಿತು. ಯುಕೆಯ ಚಿನ್ನದ ನಿಕ್ಷೇಪಗಳು ಬಹಳ ಹೆಚ್ಚಾಗೋದಕ್ಕೆ ಶುರುವಾದವು. ಮತ್ತೆ ಯುಕೆಯ ಕರೆನ್ಸಿ ಆದಂತ ಸ್ಟರ್ಲಿಂಗ್ ಇತರೆ ದೇಶಗಳ ಕರೆನ್ಸಿಗಳಿಗಿಂತ ಬೆಲೆ ಬಾಳೋದಕ್ಕೆ ಶುರುವಾಯಿತು. ಇಡೀ ಜಗತ್ತಿನಲ್ಲಿ ಆಗ ಪೌಂಡ್ ಸ್ಟರ್ಲಿಂಗ್ ಅತ್ಯಂತ ಹೆಚ್ಚು ಚಲಾವಣೆಗೆ ಬಂತು. ಜನ ಇದರಲ್ಲೇ ಹೆಚ್ಚು ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ರು. ಇವತ್ತಿನ ದಿನಗಳಲ್ಲಿ ಯು ಎಸ್ ಡಾಲರ್ ಹೇಗಿದೆಯೋ ಆ ಒಂದು ಸಮಯದಲ್ಲಿ ಪೌಂಡ್ ಸ್ಟರ್ಲಿಂಗ್ ಅಷ್ಟೇ ರೇಂಜ್ಗೆ ಪ್ರಚಲಿತದಲ್ಲಿ ಇತ್ತು. ಇಡೀ ಪ್ರಪಂಚದ ದೇಶಗಳು ಒಟ್ಟಾಗಿ ಮಾಡುವಂತ ಒಟ್ಟು ವ್ಯಾಪಾರದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ವ್ಯಾಪಾರ ಎಲ್ಲ ಇವರ ಪೌಂಡ್ ಸ್ಟರ್ಲಿಂಗ್ ನಲ್ಲಿ ನಡೀತಾ ಇತ್ತು. ಮತ್ತೆ ಕೆಲವು ದೇಶಗಳು ಚಿನ್ನವನ್ನ ಸಂಗ್ರಹ ಮಾಡಿ ಇಡುವಂತ ಬದಲು ಇವರ ಪೌಂಡ್ ಸ್ಟರ್ಲಿಂಗ್ ಅನ್ನೇ ಸಂಗ್ರಹಿಸಿ ಇಡೋದಕ್ಕೆ ಶುರು ಮಾಡುದು. ಏಕೆಂದ್ರೆ ಚಿನ್ನಕ್ಕೆ ಹೋಲಿಸಿದ್ರೆ ಈ ಕಾಗದದ ಕರೆನ್ಸಿಯನ್ನ ಸಂಗ್ರಹಿಸಿ ಇಡೋದು ಮತ್ತು ಅದರ ಮೀಸಲು ಅಥವಾ ರಿಸರ್ವ್ ಮಾಡೋದು ಹೆಚ್ಚು ಸುಲಭದಾಗಿತ್ತು. ಮತ್ತೆ ಇದರ ನಂತರ ಸಾವಿರದ ಒಂಬೈನೂರ ಮೂವತ್ತರ ವರ್ಷ ಬರುತ್ತೆ. ಈ ಒಂದು ಸಮಯದಲ್ಲಿ ಕರೆನ್ಸಿ ಹಾಗೂ ಅದರ ವ್ಯವಹಾರದ ಕುರಿತಾಗಿ ಎಲ್ಲ ರೂಪು ರೇಷೆಗಳು ಕೂಡ ಬದಲಾಗಿ ಹಾಗೂ ಅವು ಸಮಾನಾಂತರವಾಗಿ ರೂಪುಗೊಳ್ಳೋದಕ್ಕೆ ಶುರುವಾದವು. ಇನ್ನು ಭಾರತದ ಕುರಿತಾಗಿ ಹೇಳುವುದಾದರೆ ಇಲ್ಲಿ ಹರಪ್ಪ ಸಂಸ್ಕೃತಿ ಮತ್ತು ಇಂಡಸ್ ವ್ಯಾಲಿ ನಾಗರಿಕತೆ ಕಾಲದಿಂದನೂ ಕೂಡ ನಾಣ್ಯಗಳ ಬಳಕೆ ಇದ್ದದ್ದು ಕಂಡುಬಂದಿದೆ. ನಂದವಂಶ, ಮೌರ್ಯರು, ಗುಪ್ತರು ಕೂಡ ಇಲ್ಲಿ ತಾಮ್ರ, ಚಿನ್ನ ಮೊದಲಾದಂತಹ ನಾಣ್ಯಗಳನ್ನ ಚಲಾವಣೆಗೆ ತಂದಿದ್ರು. ಭಾರತದಲ್ಲಿ ಸದ್ಯಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಎಲ್ಲಾ ತರಹದ ನಾಣ್ಯ ಮತ್ತು ಕರೆನ್ಸಿಯನ್ನ ಟಂಕಿಸಿ ಹೊರಡಿಸುತ್ತೆ. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಇಲ್ಲಿ ಬ್ರಿಟಿಷ್ ರೂಲಿಂಗ್ನಲ್ಲಿ ಮೊದಲ ಅಧಿಕೃತ ನಾಣ್ಯಗಳು ಮತ್ತು ನೋಟುಗಳು ಹೊರಬಂದಿದ್ವು. ವೀಕ್ಷಕರೇ, ಇದಿಷ್ಟು ಕರೆನ್ಸಿ ಕಾನ್ಸೆಪ್ಟ್ ಹೇಗೆ ಕಾಲದಿಂದ ಕಾಲಕ್ಕೆ ಬೆಳೀತು ಅನ್ನೋದರ ಕುರಿತು ನಿಮ್ಗೆ ತಿಳಿಸಬಹುದಾದಂತಹ ಒಂದಷ್ಟು ಮಾಹಿತಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.